ಹತ್ತು ನಾಯಿ ಬದ್ರದಂಗೆ ಒದರ್ತದ ಮುಂದೆ ಒದರಿ ಒದರಿ ವದಿರಿ ಒದರಿ ಇದಕ್ಕೆ ಲಕ್ವ ಹೊಡಿತದ ಲಕ್ಕವ ಹೊಡಿತು ಕೈಯ್ಯ ಬಾಯಿ ವಂಕ ಮಾಡಿ ನೆಡ್ಲಿಕ್ಕಾಗಂಗಿಲ್ಲ ಹೇಳಕ್ಕಾಗಂಗಿಲ್ಲ ಒಂದು ಚೀಲ ತಟ್ಟ ಹಾಕಿರ್ತಾರೆ ಮಗ್ಳನ್ನ ತಂಬಿಗೆ ತುಂಬಿಟ್ಟಿರ್ತಾರೆ ಏನ್ರಿ ರೀ ಮಕ್ಕಳಿರ್ತ ನೋಡ್ರಿ ನೀವು ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬಿಳ್ತಾನೆ ನೀವೇ ಹೋಗಿ ಮಾತಾಡೋ ಮುತ್ಯ ಉಣ್ತಿದ್ದೇನೋ ಏನು ಊಟ ಯಪ್ಪ ಎಂತ ಕೊಯ್ಲಕ್ಕ ನಾನ ನನಗ್ಯಾ ಕೆಟ್ಟಾನ ಯಾಕೆ ಕೊನೆಗೆ ಅಂತವಿಲ್ಲ ಏನ್ರಿ ಉಣ್ತಿದ್ದೇನು ಏನು ಬ್ಯಾಡು ಹ್ಞೂ ಒಂದೊಂದು ಮುದುಕು ಕೆಟ್ಟ ಕೋಡಗಿರ್ತಾವ್ರಿ ಅಂಥ ಟೈಮ್ದಾಗ ನಂತಾವ ಮತ್ಯ ನಿನ್ನ ಕೊನೆ ಆಸೆ ಏನರೀ ಆಕಿಗೆ ಆಕೆಗೆ ನೋಡೋಂಗಾಗ್ಯದ ಓಯ್ಯಪ್ಪ ಮುದುಕಿ ಮುದುಕಿಗೆ ನೋಡಂಗಾಗ್ಯಾದ ಏನು ಮಾಡವನ ಮುದುಕಿಗೆ ನೋಡಿ ಎಲ್ಲ ಕೋ ಹೊಡ್ಕೊಂಡು ಹಾ ಇದೇ ಬಿದ್ದದ ಅಲ್ಲ ತಾವನೆ ಕುಣಿಗಿ ಮುತ್ಯ ಹೇಳ್ರಿ ಪನಿ ಆಸೆ ಅವ್ನು ಮುದುಕ್ಯಾರಿ ಕೇಳಿ ನೀವು ಮುದುಕ್ಯಾರು ಆಯಿ ಏನ್ರಿ ಅದು ಆಸೆ ನಾ ಒಂಟ್ಯಾ ಮುದುಕ ಯಾರು ನೋಡ್ತಾರ ಅವನಿಗೆ ಉಣಿಸ್ತಾರ ಯಾರು ತಿರುಸ್ತಾರ ಯವ್ವ ನೀವು ಹೋಗಿ ಉಣಿಸೋರು ಹುಣಿಸ್ತಾರ ತಿರ್ಸೋರು ತಿನ್ನಿಸ್ತಾರ ಏನು ಹುಟ್ಟಿನಿಂದ ನೀನೇ ಬಂದಿದೆ ಹೋದಲ್ರಿ ಭಾರಿ ಮಜಾ ಇರ್ತದ ನೋಡೋ ಸಂಸಕ್ಕೆ ನಾವು ಮಾತಾಡ್ಸ್ಲಕ್ಕೆ ಹೋಗಿರ್ತೀವಿ ಯಾರು ಒಬ್ಬ ಕಾಜಿ ಭಕ್ತನ ಲಿಂಗಾಯತ್ರಿ ಒಟ್ಟಾಗಿ ಹುಟ್ಟ್ಯದ ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಹೋಗಿದ್ನೋ ಅಲ್ಲ ಏನು ಊರಾಮದ ನೋಡ್ರಿ ಗುರುಗಳು ಬಂದಿಲ್ಲ ಅಡ್ತಾರ ಅದು ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ ಹೋಗಿ ಓಯ್ ಹೋಗ್ ಯಾಕಪ್ಪ ಯಜಮಾನ್ ಆರಾಮಿದೇನು ಏನು ಆರಾಮೋ ಯಪ್ಪಾ ಹಾಂ ನನ್ನ ಮಕ್ಕಳೇ ಸೇರಲ್ಲವ ನಮ್ಮ ಮೊನ್ನೆ ಒಂದು ಹೋಗಿದ್ದೆ ಮಾತಾಡ್ಸಕ್ಕ ನಾಲ್ಕು ಗಂಡಸ ಅವ್ರಿ ಒಂದು ಅದಕ್ಕೆ ಅನ್ನ ಹಾಕಲು ಏನು ರೀ ಬಾಗಿಲು ಸುಳಿಕೆ ಅದಕ್ಕೆ ಒಗೆದು ಒಂದು ಅನ್ನ ಹಾಕಲ್ಲವ ಪಾಪ ಮೊದಲು ಚಲೋ ಐತೆ ಮನುಷ್ಯ ಅವ ಯಾರು ಅನ್ನ ಸ್ವಸ್ತ ಅನ್ನ ಹಾಕಲ್ರು ಮಕ್ಕಳು ನೋಡಲ್ರು ಕಡೆಗೆಂದ ನಾವು ಮಾತಾಡ್ಸ್ಬೇಕು ಅದೇ ಯಾಕೋ ಹಿಂಗ ಅವನು ಏನು ಮಾಡ್ಯಪ್ಪ ಯಾವ ಮಕ್ಕಳು ಅನ್ನ ಹಾಕಲ್ಲ ಸಾಕು ಸಾಕಾಗ ಮನೆ ಯಾಕೆಗನಾ ನಾನು ಕರ್ಕೊರೋಯ್ಯಪ್ಪ ಅಂದ ನಾನೇ ಕರ್ಕೊಂಡ್ಕೊಳು ಕರ್ಕೊಳ್ಳಕಲ್ಲ ನಾನು ಇದು ಬಿಟ್ಟಿದ್ದೀನಿ ಏನು ದೊಡ್ಡ ಎಮ್ ಬಿ ಬಿ ಎಸ್ ಡಾಕ್ಟರ್ ಅಲ್ಲಿ ಕರ್ಕೊಳಕ್ಕೆ ಡ್ಯೂಟಿಗೆ ಸು ಹೊಟ್ಟೆ ಚಂದ ಚೆಂದ ಬದಕಬೇಕಿನಿ ನೀವೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ತೊಗೊಂಡು ಅಂದ ಒಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ನನ್ನ ಪೂಜೆದು ಆ ಸ್ಟೀಲ್ ಡೆಬ್ಬೆ ಒಂದು ಎಂಟದು ಕಲ್ಲು ತುಂಬಿ ಹೊಟ್ಟೆ ಇದು ಕಾಯಂ ತೆಲ್ದ ಬಿಟ್ಕೋ ಕೀಲಿ ಹಾಕಿ ಆ ಕೀಲಿ ಮತ್ತು ನೀನು ಟೊಂಕನಾಗ ಇರಬೇಕು ಮತ್ತು ಇದು ಏನದತ್ತಂದು ಯಾರಿಗೆ ತರ್ ತೋರಿಸ್ಬಾರ್ದು ಏನು ರೀ ಒಟ್ಟೆ ಅಳಗಾಡಿಸೋದು ಸುಮ್ಮ ಇಟ್ಕೊಂಡು ತಲ್ದಿ ಬಿಟ್ಕೊಂಡು ಕುಂದರದು ಯಾರು ನನಗೆ ಚೆಂದ ನೋಡ್ತಾರೆ ಅವ್ರಿಗೆ ಕೊಡ್ತೀನಿ ಇದು ಸಾಯ್ಠಂಥ ಡಬ್ಬಿ ಇಟ್ಟು ಹೇಳಿ ನೀ ಮಕ್ವನಿ ಎತ್ತುಕೊಂಡು ಹೇಳ್ದಂ ಮುದುಕ ಹೇಳ್ತೀನಿ ಏನು ಸ್ವಸ್ಥರ ಕಾಜಿ ಮಾಡೋಕೆ ಬಾದಾಮಿ ಹಾಲು ತರೋಕ್ಯಾವೆ ಏನ್ರಿ ಅಯ್ಯ ನಮ್ಮ ಭಾಳ ಚಿ ಕಾಜಿ ಮಾಡ್ತೀನಿ ರೀ ಮಾಮರ ಹೇಳಿ ಊಟ ಮಾಡಿ ನೋಡ್ರಿ ಅದು ಮಾ ಕುಣಿಗೆ ಹೋಲಕ್ಕಾಗಿದ್ದು ಮತ್ತು ಪೊಯಿರುವ ಅನ್ನೋದಂಗೆ ಆಯಿತು ಆದ್ರೆ ಡಬ್ಬಿ ಮಾತ್ರ ಬಗಲದು ಬಿಡಲ್ಲ ಅದ ಏನ್ರಿ ಕಾಯಂ ಬಗಲಾಗಿ ಇಟ್ಕೊಂಡು ತಿರ್ಗಾಳಾಕತ್ತ ಕೊಡಗಿದ ಒಂದು ದಿವಸ ಅಂದ್ರೆ ಸತ್ತು ಸತ್ತುಗಳ್ ನಾಲ್ಕು ಮಂದಿ ಅಣ್ಣತ್ರಿ ಇನ್ನೂ ಡೆಬ್ಬೆಗೆ ಏನಾದ್ರು ಗೊತ್ತೇ ಇಲ್ಲ ನಾಲ್ಕು ಮಂದಿ ಅಣ್ತಂಬ್ರೆ ಹೊಡೆ ಪೆಟ್ಟ ಏ ನಾನು ನಮ್ಮ ಅಪ್ಪ ಗುಣಿಸೀನಿ ನಾನು ನಮ್ಮ ಅಪ್ಪ ಅಪ್ಪಗಣಿಸೀನಿ ನಮ್ಮಪ್ಪಿಗೆ ನಾ ಬಟ್ಟಿದ್ದೀನಿ ನಮ್ಮ ಅಪ್ಪ ನಾ ಬಟ್ಟಿದ್ದೀನಿ ಡೆಬ್ಬಿ ನನಗೆ ಡೆಬ್ಬಿ ನಿನಗೆ ಏನು ರೀ ಇವೆಲ್ಲ ಹೊಡೆದಾಡ್ಕೊಂಡು ಅಂದ ತಲಿ ಹೊಡ್ಕೊಂಡು ತಲಿ ಒಡ್ಕೊಂಡು ಪೊಲೀಸ್ ಬತ್ತು ಹೌದು ಈ ಡೆಬ್ಯಾಗಾದ ಏನು ಏ ನಮ್ಮ ಅಪ್ಪ ಎಲ್ಲ ಗಳಿಸಿದ್ದೆಲ್ಲ ಬಂಗಾರಿ ರಿಟರ್ ಇದ್ರಾಗ ಪೊಲೀಸರು ಪೊಲೀಸರ ನಮ್ಮ ಕಣ್ಣಿದ್ರೆ ನಾವು ತೆಗಿತೀವಿ ತಡ್ರಿ ಹೊಡೆದಾಡ್ಬೇಡ್ರಿ ತಗೊಂಡು ಯಾವಾಗ ಕೀಳಿ ತೆಗ್ದು ನೋಡ್ತಾವೆ ಇಟ್ಟಿಟ್ಟು ಗು ಗುಂಡುಗಳಿತ್ತು ಯಾರು ಮಾಡ್ತರಿ ಹಾಂ ನೀವು ಇದೊಂದು ಐಡಿಯಾ ಮಾಡಿ ನೀವು ಒಂದು ಏನು ತಲೆ ಬಿಟ್ಕೊಂಡು ಮಕ್ಕವ್ರು ಅಂದರೆ ಯಾವ ಸ್ವಸ್ಥಾರು ನೋಡ್ತಾರ ಇಲ್ಲ ನೋಡೋಣ ಹಾಂ ಹ್ಞೂ ನಾವೆಲ್ಲ ಇಟ್ಟು ಎಂಬತ್ತು ವರ್ಷ ನೂರು ವರ್ಷ ತಗೊಂಡು ಅಂತೀವಲ್ಲ ಪನಿಟೈಮ್ದಾಗೆಂದ ಗೂಗಿ ಕೂತಂಗೆ ಅಂದರೆ ಕುಂತು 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 ಒಂದು ದಿವ್ಸ ಅಂದ್ರೆ ಸತ್ತು ಆದ್ರೆ ನೂರು ವರ್ಷ ನಮ್ಮವಲ್ಲ ನಮಗೆ ಇನ್ನೂ ಐವತ್ತು ವರ್ಷದ ಇನ್ನೂ ಮೂವತ್ತು ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ ಐವತ್ತು ವರ್ಷ ನಾವು ಕಳೆದು ಬಿಟ್ಟು ಬೆಕೊಂಡು ಐವತ್ತು ಅಂದ ಸಾವಿಗೆ ಸಮೀಪ ದೇವನು ನಾವು ಏನ್ರಿ ಸಾವಿಗೆ ಸಮೀಪ ದೇವನು ಖುಷಿ ಪಡೋದಲ್ಲ ದುಃಖ ಪಡೋದು ಮಹಾದೇವಿ ಅಕ್ಕ ಏನ್ರಿ ಅವಳು ಎಂಥ ವಿಚಿತ್ರ ಲೀಲ ಮಾಡ್ತಾರೆ ತಗೊಂಡು ಕೇಳಿದ್ರೆ ಇದ್ರೊಳಗಿಂದ ಏನದ ಸುಮ್ಮನೆ ನಿನ್ನ ಸಂಸಾರಿ ಆಗೋನು ಬಾ ಬಾ ತಗೊಂಡ ಕೆನ್ನನೆಯ ಬೊಮ್ಮಯ್ಯ ಕೈ ಹಿಡಿಯಲಕ್ಕೆಂದು ಹೋಗಿದ್ದೆ ಕೈ ಹಿಡ್ದಿಲ್ಲ ಕೈ ಹಿಡಿಯಕ್ಕೆಂದು ಹೋಗುದ್ರೊಳಗೆ ಮಹದೇವಿ ಅಕ್ಕ ಒಳಗಿನ ಶರೀರದಿಂದ ಹೊರಗೆ ಹಾಕಲು ಹೊರಗಿನ ಶರೀರದಿಂದ ಒಳಗೆ ಹಾಕದ್ಲು ಚಿನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡ್ಕೊಳ ಹಿಂಗೆ ಮೂಗು ಮುಚ್ಚಿಕೊಂಡ ನಾವು ಇಟ್ಟು ಚಂದ ಯಾಕೆ ಕಾಣ್ತೀವಿ ಗೊತ್ತನು ನಾ ನಿಮ್ಗೆ ಹೇಳಕತ್ತಿನಲ್ಲ ಏಳು ಪದರಿನ ಚರ್ಮ ಭಗವಂತ ಕೊಟ್ಟಾನಂತಿ ಕೊಡೋನು ಇಟ್ಟು ಚೆಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೆ ಇದ್ರ ಒಳಗೆ ಎಂಟು ವರ್ಷದಂದ್ರಿ ಒಂದು ಕಡೆಗಿಂದ ಮಲದ ಚೀಲ ಒಂದು ಕಡೆಗೆಂದ ಮೂತ್ರ ಚೀಲ ಇನ್ನೊಂದು ಕಡೆಗಿಂದು ಮಾಂಸ ರಕ್ತ ಕೀವ ಎಟ್ಟು ಗಲೀಜದ ತಗೊಂಡು ಕೇಳಿದ್ರೆ ಅಪ್ಪಿತಪ್ಪಿ ಸತ್ತ ಬಳಗ ಒಂದು ತಾಸಂದು ಹೆಚ್ಚಿಗೆ ಇಟ್ಟಿರ್ತಂದ ಹೊಲಸನ ಆರ್ತು ಅಟ್ಟು ಹೊಲಸದಿದ್ರೊಳಗೆ ತಿಳಿದ್ರು ನೋಡಿದ್ರೆ ಏನೂ ಇಲ್ಲ ನಾವು ಬರೇ ಮುಖದ ಸೌಂದರ್ಯ ಏನ್ರಿ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ ಒಳಗೆ ಏನೂ ಇಲ್ಲ ಒಳಗೂ ಕೂಡ ಏನೂ ಇಲ್ಲ ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನು ಹೊಲಸ ಮಾಡಿ ತುಂಬ್ಯದ ಯಾವಾಗೆಂದ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಅಣ್ಣ ಅಗೆ ಮಾದೇಬೇಕಂತಾಳೆ ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಮೆಚ್ಚಿಕೊಂಡೆಂದು ಮದುವೆ ಆಗುವಂತೆ ನೋಡು ನೋಡಿ ಶರೀರದ ಒಳಗಿಂದ ಅಂತ ನೋಡು ಏನು ರೂಪದ ನೋಡತ್ತೆ ಯಾವಾಗ ಯಾವಾಗೆಂದ ತೋರಿಸಲು ತಾಯಿ ನನ್ನ ಕ್ಷಮ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ ನಾನಾಗೇನೇ ಸ್ವಂತ ಇಚ್ಛೆದಿಂದ ಬಂದಿರ್ತಕ್ಕಂಥವ್ನಲ್ಲ ನನ್ನನ್ನು ಕ್ಷಮ ಮಾಡು ನನ್ನನ್ನು ಕ್ಷಮ ಮಾಡ ತಗೊಂಡು ಯಾವಾಗೆಂದ ಕಿನ್ನಾರಿ ಬೊಮ್ಮಯ್ಯ ಅಕ್ಕ ಮಹಾದೇವಿಗೆಂದ ಕೈ ಮುಗಿತಾನೆ ಮತ್ತು ಏನರೀ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತು ಒಳಗೆಂದ ತಗೊಂಡು ಅವಾ ನಿನ್ನನ್ನು ಶರಣದಿಂದ ಕರ್ಕೊಂಡು ಬಾತ್ ಅಂತ ನಡಿಯವ ನಡಿ ನಾನು ಕೂಡ ನಾನು ನಾನು ಕೆಟ್ಟವನೇನಲ್ಲ ನಿನ್ನ ಮೇಲೆ ಯಾವ ಭಾವನೆ ಕೂಡ ಇಲ್ಲ ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗೆಂದು ತೊಗೊಂಡು ಬಾ ಅಂದರೆ ತಂದಾಗ ಅದಕ್ಕೆ ನಾನೆಂದು ಕರೆಯಕ್ಕೆ ಬಂದೀನಿ ವಾತಿಕೊಂಡು ಯಾವಾಗೆಂದ ಅಕ್ಕ ಮಹದೇವಿಯನ್ನು ಕರ್ಕೊಂಡೆಂದು ನಡೆದ ಯಾವಾಗಿಂದ ಅನುಭವ ಮಂಟಪದ ಎದರಿಗೆ ಬಂದರು ಯಾವಾಗಿಂದ ಅನುಭವ ಮಂಟಪಕ್ಕೆ ಅಂದ ಇನ್ನೇನು ಒಳಗೆ ಅನ್ನೋದ್ರೊಳಗೆ ಯಾವ ಕಿನ್ನರಿಯ ಯಾವ ಅಲ್ಲಮ್ಮ ಪ್ರಭದೇವರು ಏನು ರೀ ಶೂನ್ಯ ಪೀಠದೊಳಗಿಂದ ಪ್ರಭದೇವರು ಕುಂತಿದ್ರು ಒಂದು ಕಡೆಗೆ ಬಸವಣ್ಣ ಇನ್ನೊಂದು ಕಡೆ ಚೆನ್ನ ಬಸವಣ್ಣ ಲೋರ ಕಕ್ಕಯ್ಯ ಮಹಾದಾರ ಚೆನ್ನಯ್ಯ ಮೇದಾರದ ಕೇತಯ್ಯ ಹಡಪದಪ್ಪಣ್ಣ ಏನು ರೀ ಹಿಂಗೆಲ್ಲ ಶರಣ್ರೆಲ್ಲರೂ ಕೂಡ ಅನುಭವ ಮಂಟಪದೊಳಗೆ ಕುತ್ಕೊಂಡಿದ್ರು ಯಾವಾಗಿಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕೆ ಬಂದಾಗ ಪ್ರಭದೇವರು ನಿಲ್ಲು ನಿಲ್ಲು ಮಾದೇವಿ ಅಕ್ಕಗೆಂದ ಹೇಳ್ತಾರೆ ನಿಲ್ಲು ನಿಲ್ಲು ಯಾವಾಗೆಂದ ಮಾದೇವಿ ಅಕ್ಕಂದ ಕೈ ಜೋಡಿಸಂದ ಅನುಭವ ಮಂಟಪದ ಬಾಗಲಿದೊಳಗೆ ನಿಂತುಕೊತಾಳೆ ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮೆಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭುದೇವರಂದ ಪ್ರಶ್ನೆ ಕೇಳ್ತಾರೆ ಮಾದೇವಿ ಅಕ್ಕಗೆ ಏನತ್ತು ಕೇಳ್ತಾರೆ ಅವಳನ್ನು ಅಲ್ಲೇ ನಿಲ್ಲಿಸಿ ಉದ ಮದದ ಯೌನವನ್ನು ಒಳಗೊಂಡ ತಾಯಿ ಎತ್ತಲೇಖ್ಯ ಬಂದೆ ಯವ್ವ ನೋಡಕಿ ಪ್ರಶ್ನೆ ಮಾಡ್ತಾರ ಇಂತ ಯೌನದೊಳಗಿರ್ತಕ್ಕಂಥವ್ಳ ನೀನು ಈ ಅನುಭವ ಮಂಟಪಕ್ಕಿಂತ ಯಾಕೆ ಬಂದಿ ಬಂದ್ರೆ ಬರುವಲ್ಲಿ ನಿನ್ನ ಕೇಶ ರಾಶಿಗಳನ್ನ ನಿನ್ನ ಶರೀರಕ್ಕೆ ಅಂದ ಯಾಕೆ ಹೊತ್ಕೊಂಡು ತಂದೀರಿ ಅಂದ್ರ ನಿನಗಿನ್ನ ವೈರಾಗ್ಯ ಬಂದಿಲ್ಲ ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ ನನ್ನ ಶರೀರ ಅಂದ ಮಂದಿ ನೋಡ್ತಾರ ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ನಿನ್ನ ಮನಸ್ಥಿತಿ ಒಳಗೈತಿಲ್ಲ ಅದಕ್ಕಾಗಿನೇ ಪ್ರಭೇದ್ರು ಅಂತಾರ ನೀ ಬಂದರೂ ಬರಲಕ್ಕ ಅನುಭವ ಮಂಟಪಕ್ಕ ದಿಗಂಬರಿಯಾಗಿ ಬರೋ ಲೆಕ್ಕ ನೀನು ವೈರಾಗ್ಯ ತಾಳುವ ನಿನ್ನ ಕೇಸರ ಆಶಿಗಳನ್ನು ನಿನ್ನ ಶರೀರಕ್ಕಿಂತ ಯಾಕೆ ಮುಚ್ಕೊಂಡು ಬಂದಿ ಅಂತ ಅವರು ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ ಮಹದೇವಿ ಯಾಕೆ ಎಷ್ಟು ಚೆಂದ ಉತ್ತರ ಕೊಡ್ತಾಳೆ ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನುಂದಿತ್ತಂದು ರಾಶಿಗಳನ್ನು ಮುಚ್ಕೊಂಡು ತಂದೀನಿ ಅಂತ ನನಗಾಗಿ ಅಲ್ಲ ಇದು ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ ನನಗೆ ಅಪಮಾನ ಹಾಕದ ನನ್ನ ಮರ್ಯಾದೆ ಹೋಗದ ತಗೊಂಡು ನಾನು ಮುಚ್ಕೊಂಡು ಬಂದಿಲ್ಲ ಶರಣರನ್ನ ಏನಂತಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನೊಂದಿತ್ತು ಹೊತ್ತುಕೊಂಡು ಈ ಕೇಸಿರಾಸಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ ಯಾವಾಗೆಂದ ಪ್ರಭದೇವರು ಇವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ ಯಾವ ಈ ಮಾತುಗಳನ್ನು ಹೇಳ್ತೋ ನನಗಾಗಿ ಅಲ್ಲ ಏನ್ರಿ ಶರಣರ ಏನು ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವು ಆದಿತ್ತು ಸೆರೆಂಡರ್ ಮನಸ್ಸಂದ ಏನ್ರಿ ನನ್ನನ್ನು ಬಯಸಿತೋ ಹೊತ್ತುಕೊಂಡು ಭಾವನೆಯಿಂದ ನನ್ನ ಕೇಸಿ ರಾಸಿಗಳನ್ನು ಮುಜುಗೊಂಡು ತಂದಿನಿ ಎತ್ತಿಕೊಂಡಾಗ ಪ್ರಭುದೇವರು ಶೂನ್ಯ ಪೀಠದಿಂದ ಕೆಳಗೆ ಬಂದು ನೀನು ಸಾಮಾನ್ಯಳಾಗಿರ್ತಕ್ಕಂಥವ್ಳಲ್ಲವ ನೀನು ಯಾರು ಹೊತ್ತುಕೊಂಡ ಕೇಳಿದ್ರೆ ನಿನಗೆ ವಯಸ್ಸಂದ ಹದಿನೆಂಟೇ ಇರುವಲ್ದಕ್ಕ ಜ್ಞಾನ ಭಾಳ ದೊಡ್ಡದ ತಾಯಿ ಅದಕ್ಕೆ ನನ್ನ ಎಂಬತ್ತು ವರ್ಷದ ನಾನು ಅಲ್ಲಂ ಪ್ರಭುದೇವನ ನನಗೆ ನೀ ಜ್ಞಾನದ ಒಳಗೆ ಅಂದ ಅಕ್ಕವ ಅಕ್ಕ ಹತ್ತಿಕ್ಕೊಂಡೊಂದು ಪ್ರಭುದೇವರಂದ ಅಂದರೆ ಅಕ್ಕಾ ತುಕನದ ಕರಿತ ಯಾಕಂದ್ರೆ ಹಾಗೆ ಈ ಭೂಮಿಗೆ ಬಂದಿದೆ ಪ್ರಭುದೇವರನ್ನ ಸೋಲಿಸು ಸಲುವಾಗಿನೇ ಬಂದಿದ್ದು ಆದರೆ ಹೆಂಗೆ ಸೋಲಿಸೋದ ಅಂದ್ರೆ ಕಾಮದಿಂದ ಸೋಲಿಸೋದಲ್ಲ ಕ್ರೋಧದಿಂದ ಸೋಲಿಸೋದಲ್ಲ ಮದ ಸೋಲಿಸೋದಲ್ಲ ಸೋಲಿಸೋದಲ್ಲ ಇರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವರನ್ನ ಸೋಲಿಸ್ತಾಳೆ ಮಾದಿವ್ಯಕ್ಕ ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಒಂದು ಕಾಯಿ ಕರ್ಪ ತೋರ್ಪ ಏನ್ರಿ ಯಾವಾಗ ಆ ಆ ಕಲ್ಯಾಣಕ್ಕೆಂದು ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭದೇವರನ್ನ ಯಾವಾಗ ಸೋಲಿಸ್ತಾಳ ಅನುಭವ ಮಂಟಪದೊಳಗೆ ಅಂದ ಉಳಿತಾಳ ಏನರೀ ಅಲ್ಲೇ ಒಂದು ಗವಿ ಕೊಡ್ತಾರೆ ಅವಳಿಗೆ ಆ ಗವಿ ಒಳಗಿಂದ ಎದ್ಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗೆ ಹಂದಿನ ದಿನಮಾನದೊಳಗೆ ಆ ಹನ್ನೆರಡನೇ ಶತಮಾನದೊಳಗ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ ಅದು ಯಾವ ಕ್ರಾಂತಿ ಎತ್ತಿಕೊಂಡಂದ್ರೆ ಬಸವ ಪುರಾಣದ ಬಂದಾಗೆಂದ ಹೇಳಕ್ಕೆ ಬರ್ತದ ಕಲ್ಯಾಣ ಕ್ರಾಂತಿ ಅದಕ್ಕಾಯಿತು ಅತ್ತಿ ಕೇಳಿದ್ರೆ ಯಾವ ಸಮಗಾರ ಹರಳೆಯನ್ನು ಮಗನಿಗೂ ಯಾವ ಮದುವರ್ಸರ ಮಗಳಿಗೂ ಮದುವೆ ಮಾಡಿದ್ದಕ್ಕಾಗಿ ಕಾಯಿ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಸೀರಮಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ ಯಾವಾಗೆಂದ ಇದು ಮದುವೆ ಮಾಡಿದ್ದೆ ಕಲ್ಯಾಣದೊಳಗೆ ಅಂತ ಗೊತ್ತಾಗಿಬಿಡುತ್ತೆ ಎಲ್ಲ ಶರಣರಲ್ಲ ಕೂಡ ಅಂದ ಮದುವೆ ಮಾಡಿಬಿಡ್ತಾರೆ ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೆ ಮೇಲೆಂದು ಯುದ್ಧ ಅಂತಕಂದ್ರೆ ಸಾರ್ತಾನೆ ಏ ತೊಂಡ್ರಿಲ್ ಕಾಯಿ ಹ್ಞೂ ಏನ್ರಿ ಯಾವಾಗಿಂದ ಯುದ್ಧ ಅಂತಕ್ಕಂಥ ಶರಣರ ಮೇಲೆಂದು ಯುದ್ಧ ಅಂತಕಂದ್ರೆ ಸಾರಿ ಸಂವಾರ ಮಾಡುವಂಥ ಪ್ರಸಂಗದೊಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲ ಅಲ್ಲಮ್ಮ ಪ್ರಭದೇವರು ಎಲ್ಲಿಗೆ ಬರ್ತಾರ ಅಕೊಂಡ ಕೇಳಿದ್ರೆ ಇವತ್ತಿನ ತನೂ ಅವರು ಲಿಂಗೈಕರಾಗಿದ್ದು ಇತಿಹಾಸದೊಳಗೆಂದು ಇಲ್ಲ ಏನ್ರಿ ಪ್ರಭದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವ್ರು ಆಗ್ಯಾರ ತನ್ನುವಂಥ ಇತಿಹಾಸ ಅಂತಕ್ಕಂಥ ಇಲ್ಲ ಆದ್ರೆ ಒಂದು ಇತಿಹಾಸ ಏನದ ತಿಕೊಂಡು ಕೇಳಿದ್ರೆ ಅಲ್ಲಮ್ಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆ ಅಂದ ಹೋಗ್ತಾರೆ ಆ ಶ್ರೀಶೈಲದೊಳಗೆ ಕದಳಿ ವನದೊಳಗಿಂದ ಏನು ರೀ ಹೋಗಿರ್ತಕ್ಕಂಥವರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಿಕೊಂಡು ಅನ್ನುವಂಥ ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೇ ಹತ್ತು ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನು ರೀ ಕರ್ಪುರ ಚಂದ್ರ ಬೆಳಿಗ್ಗೆಂದು ಬಡದವ್ರು ಖರ್ಜಿ ಗ್ರಾಮದೊಳಗೆ ಸುಮಾರು ಇದು ಏಳನೇ ವರ್ಷ ಎಂಟನೇ ವರ್ಷ ನಾನು ಹೇಳೋಕತ್ತಿದ್ದು ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ ಈ ವರ್ಷನೂ ಕೂಡ ಹನ್ನೊಂದು ದಿನಗಳ ಹತ್ತು ದಿನಗಳ ಪರ್ಯಂತರವಾಗಿ ನೀವೆಲ್ಲ ಅಕ್ಕ ಮಾದೇವಿ ಪುರಾಣ ಅಂತಕ್ಕಂಥ ಭಾಳ ಭವ್ಯ ರೀತಿಯಿಂದ ಸುಂದರ ರೀತಿಯಿಂದ ನೀವೆಲ್ಲರೂ ಭಕ್ತಿ ಭಾವ ಶ್ರದ್ಧೆ ನಿಷ್ಠೆ ಅಂತಕ್ಕಂಥ ಇಟ್ಕೊಂಡು ನೀವೆಲ್ಲರೂ ಕೂಡ ಕೇಳ್ತಾ ಕೇಳ್ತಾ ಬಂದಿರಿ ಇವತ್ತು ಆ ಪುರಾಣ ಮಂಗಲ ಮಂಗಲಾಕದೆ ಇವತ್ತೆಲ್ಲ ಈ ಧರ್ಮಸಭೆ ಒಂದು ಮಾತಿಂದ ಹೇಳಿಕೆ ಇಷ್ಟಪಡ್ತೀನಿ ಈಗ ನಾವು